India ಮೈತ್ರಿಕೂಟದ ಔತಣಕೂಟದಲ್ಲಿ siddaramaiah ನವರು, ಹೌದು, ದೆಹಲಿಗೆ ಮುಖ್ಯಮಂತ್ರಿ siddaramaiah ತೆರಳಿದ್ದಾರೆ. ಅದು ಅವರೊಬ್ಬರೇ, DK Shivakumar ಹೋಗ್ತಾ ಇಲ್ಲ. ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಡಿನ್ನರ್ ಮೀಟಿಂಗ್ನಲ್ಲಿ siddaramaiah ನವರು ಭಾಗಿಯಾಗ್ತಾರೆ. ದೆಹಲಿಯಲ್ಲಿ ರಾಹುಲ್ ಗಾಂಧಿ ನಿವಾಸದಲ್ಲಿ ಇಂಡಿಯಾ ಮೈತ್ರಿಕೂಟ ಅಂದರೆ BJP NDA ವಿರುದ್ಧದ ಇಂಡಿಯಾ ಮೈತ್ರಿಕೂಟದ ನಾಯಕರಿಗೆ ಆ ಒಂದು ಭೋಜನಕೂಟವನ್ನು, ಡಿನ್ನರ್ ಮೀಟಿಂಗನ್ನು ಆಯೋಜನೆ ಮಾಡಲಾಗಿದೆ. ಈ ಮೀಟಿಂಗ್ಗೆ CM siddaramaiah ನವ್ರನ್ನ ರಾಹುಲ್ ಗಾಂಧಿ ಕರೆದಿದ್ದಾರೆ, ಬನ್ನಿ siddaramaiah ನವರೇ ಅಂತ. ಯಾಕಂದರೆ ಕಳೆದ ತಿಂಗಳು ಒಂದು ಭೇಟಿ ಮಾಡಬೇಕು ಅಂತ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡೋಕೆ ಕೊಟ್ಟಿರ್ತಾರೆ, ಆದರೆ ಅವಕಾಶನೇ ಕೊಟ್ಟಿರಲ್ಲ ರಾಹುಲ್ ಗಾಂಧಿ ಅವರು. ಅದು ಬಹಳಷ್ಟು ಚರ್ಚೆ ಗ್ರಾಸ ಆಗಿತ್ತು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಸೊ ಈಗ ಅದಕ್ಕೆ ರಾಹುಲ್ ಗಾಂಧಿ siddaramaiah ನವ್ರನ್ನ ಕರೆದು ಡಿನ್ನರ್ನಲ್ಲಿ ಭಾಗಿಯಾಗಿ ಅಂತ ಕೇಳ್ಕೊಂಡಿದ್ದಾರೆ. ಸೊ ಹಾಗಾಗಿ ದೆಹಲಿಗೆ ಹೊರಟಿದ್ದಾರೆ. ರಾಷ್ಟ್ರ ರಾಜಕಾರಣದಲ್ಲಿ siddaramaiah ನವ್ರನ್ನ ತೊಡಗಿಸಿಕೊಳ್ಳುವಂತೆ ಹೈಕಮಾಂಡ್ ಈಗಾಗಲೇ ಕೇಳ್ತಾ ಇತ್ತು. ತನ್ನ ಸ್ವತಃ ಸತೀಶ್ ಜಾರಕಿಹೊಳಿ ಹೇಳಿದರು, ಕರೆದಿದ್ರು ಅವರು ಅಂತ. ಅಂದರೆ ಪದೇ ಪದೇ AICC ಮಟ್ಟದ ಕಾರ್ಯಕ್ರಮದಲ್ಲಿ siddaramaiah ನವರು ಭಾಗಿಯಾಗ್ತಾ ಇರೋದು ನೋಡಿದ್ರೆ ಒಂದು ತಿಂಗಳ ಅಂತರದಲ್ಲಿ ಇದು ಮೂರನೇ ಕಾರ್ಯಕ್ರಮ. ಹೈಕಮಾಂಡ್ನಿಂದ siddaramaiah ವರ್ಚಸ್ಸು ಅನುಭವ ಬಳಕೆ ಮಾಡ್ಕೊಳ್ಳೋ ಲೆಕ್ಕಾಚಾರ ಇದ್ದಂಗಿದೆ. ಜೊತೆಗೆ ಆಗಸ್ಟ್ 8ನೇ ತಾರೀಕು ಅಂದರೆ ಲೈಕ್ ಬೆಂಗಳೂರಲ್ಲಿ ಮತಗಳ್ಳತನ ವಿರುದ್ಧ ಹೋರಾಟ ಇದೆ. ಅದರ ಸಿದ್ಧತೆಯಿಂದಲೇ ದೆಹಲಿಗೆ DK Shivakumar ಹೋಗಲಿಲ್ಲ, ಬರೀ siddaramaiah ನವರು ಹೋಗಿದ್ದಾರೆ. ರಾಹುಲ್ ಗಾಂಧಿ ಆಹ್ವಾನ ಕೊಟ್ಟ ಹಿನ್ನೆಲೆ ದೆಹಲಿಗೆ siddaramaiah ತೆರಳಿದ್ದಾರೆ. ಔತಣಕೂಟದ ನೆಪದಲ್ಲಿ ರಾಹುಲ್ ಗಾಂಧಿ ಅವರ ಜೊತೆ ಸಂಪುಟ ಪುನರ್ರಚನೆ, MLCಗಳ ನೇಮಕ, ನಿಗಮ ಮಂಡಳಿ ನೇಮಕಾತಿ ಬಗ್ಗೆ ಕೂಡ ಚರ್ಚೆ ನಡೆಯುವ ಸಾಧ್ಯತೆ ಇದೆ. ಆಪ್ತರ ಆಯ್ಕೆಗೆ ಮನವಿ ಮಾಡುವಂಥ ಸಾಧ್ಯತೆ ಕೂಡ ಇದೆ. ಯಾಕಂದರೆ Siddaramaiah team and Congress basic ಮೂಲ ಕಾಂಗ್ರೆಸ್ಸಿಗರ ಟೀಮ್, ಅಂದರೆ ಅದು DK team versus Siddaramaiah team ನಡುವೆ ಸಂಘರ್ಷ ಆಗ್ತಾ ಇದೆ. ಈ ವೇಳೆ siddaramaiah ನವರನ್ನ ರಾಹುಲ್ ಗಾಂಧಿ ಕರೆದಿರ್ತಕ್ಕಂಥದ್ದು ಬಹಳಷ್ಟು ಚರ್ಚೆಗೆ ಗ್ರಾಸ ಆಗಿದೆ. ನವೆಂಬರ್ಗೆ CM ಆಗ್ತೀನಿ ಅನ್ನೋದು DK Shivakumar ಅವರ ಆಸೆ, ಉದ್ದೇಶ, ಗುರಿ, ನಂಬಿಕೆ. ಆದರೆ ನಾನೇ 5 ವರ್ಷ ಅನ್ನೋದು ಘಂಟಾಘೋಷವಾಗಿ siddaramaiah ನವರು ಹೇಳ್ತಿದ್ದಾರೆ. ಈಗ ಆ್ಯಪಲ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದು ಮುಖ್ಯಮಂತ್ರಿ ಆಗಲೂಬಹುದು ಅನ್ನೋ ಚರ್ಚೆಗಳಿದೆ. ಹಾಗಾಗಿ ನೋಡಬೇಕು, ರಾಷ್ಟ್ರ ರಾಜಕಾರಣಕ್ಕೆ siddaramaiah ನವರು ಅನಿವಾರ್ಯವೇ ಅನ್ನೋದಕ್ಕಿಂತ ಇಲ್ಲಿ ರಾಜ್ಯದ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಕಾರಣಕ್ಕಾದರೂ siddaramaiah ನವರು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ಬೇಕಾಗತ್ತೆ ಅನ್ನೋದು ಕೆಲವರ ಲೆಕ್ಕಾಚಾರ. ಗೊತ್ತಿಲ್ಲ ಅದೇನಾಗತ್ತೆ ಅಂತ. ತಾವೇನು ಹೇಳ್ತೀರಿ, ಮುಖ್ಯಮಂತ್ರಿ siddaramaiah ನವರು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ಬೇಕಾ? siddaramaiah ನವರ ಅನಿವಾರ್ಯತೆ ಕಾಂಗ್ರೆಸ್ ಹೈಕಮಾಂಡ್ಗಿದೆಯಾ? ಅಥವಾ ಕರ್ನಾಟಕದಲ್ಲಿ ಗೊಂದಲ ಆಗಬಾರ್ದು, ಅಧಿಕಾರ ಹಸ್ತಾಂತರ ಸರಾಗಾಗ್ಲಿ ಅನ್ನೋ ಕಾರಣಕ್ಕೆ siddaramaiah ನವ್ರನ್ನ ಕರೀತಿದ್ದಾರಾ? ಮುಖ್ಯಮಂತ್ರಿ ಬದಲಾಗಬೇಕಾ? ಬದಲಾಗೋದಾದ್ರೆ ಯಾರಾಗಬೇಕು ಮುಖ್ಯಮಂತ್ರಿ? DK Shivakumar ಅವರ ಮತ್ತಾರು? ಕಾಮೆಂಟ್ ಮಾಡಿ. ಧನ್ಯವಾದ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು IIT JEE ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ IIT ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, CET ಮತ್ತು IIT JEE ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.